FEBA India Kannada ಕಾರ್ಯಕ್ರಮ ನೇರ ಪ್ರಸಾರಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಇವತ್ತು ನಾವು ಮಾತನಾಡೋದಿಕ್ಕೆ ಹೊರಟಿರುವಂತ ವಿಷಯ ಮೆಟಬಾಲಿಕ್ ಸಿಂಡ್ರಮ ಮತ್ತೆ ಅದರ ತಡೆ ತಡೆ ತಡೆಗಟ್ಟುವಿಕೆ. ಈ ಒಂದು ವಿಷಯನ ಮಾತಾಡೋದಿಕ್ಕೆ ನಮ್ಮೊಟ್ಟಿಗೆ doctor ವರಲಕ್ಷ್ಮಿ ಶೇಖರನ್ ಇದ್ದಾರೆ. ಇವರು ಮಣಿಪಾಲ್ನ ಮಹೆ ಸಂಸ್ಥೆಯ ಸಾರ್ವಜನಿಕ ಆರೋಗ್ಯ ಶಾಲೆಯಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿದ್ದಾರೆ. ಇವರು ಹದಿನೇಳು ವರ್ಷಗಳಿಗಿಂತ ಹೆಚ್ಚು ಅವಧಿಯ ಶೈಕ್ಷಣಿಕ ಅನುಭವವನ್ನು ಹೊಂದಿರುವಂತಹ ಶೈಕ್ಷಣಿಕ ತಜ್ಞರು. ಇವರು M B B S, M P H ಮತ್ತು ಪಿ ಎಚ್ ಡಿ ಪದವಿಗಳನ್ನ ಪಡೆದಿದ್ದಾರೆ. doctor ವರಲಕ್ಷ್ಮಿ ಚಂದ್ರಶೇಖರನ್ ಅವರು ಮಾಸ್ಟರ್ ಆಫ್ ಪಬ್ಲಿಕ್ health ವಿದ್ಯಾರ್ಥಿಗಳಿಗೂ ಹಾಗೂ ಗ್ಲೋಬಲ್ health ವಿಭಾಗದ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ತಾರೆ. ಜೊತೆಗೆ ಅವರು ನೋಂದಾಯಿತ ಪಿ ಎಚ್ ಡಿ ಮಾರ್ಗದರ್ಶಕಿ ಆಗಿಯೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮ್ಯಾಮ್, ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ತುಂಬಾ thanks Veena ಅವರೇ, ಅಂಡ್ ಆಲ್ಸೋ ಫಿಬಾ ಇಂಡಿಯಾಗೆ ತುಂಬಾ thanks ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you so much.
ವೀಕ್ಷಕರೇ, ಒಬ್ಬ ವ್ಯಕ್ತಿಯಲ್ಲಿ ಒಂದೇ ಸಮಯದಲ್ಲಿ ಕಾಣಿಸಿಕೊಳ್ಳುವಂತ ಕೆಲವು ಪ್ರಮುಖ ಆರೋಗ್ಯ ಆರೋಗ್ಯ ಸಮಸ್ಯೆಗಳ ಗುಂಪು ಇದೆ. ಇವುಗಳು ಒಟ್ಟಾಗಿ ಕಾಣಿಸಿಕೊಂಡಾಗ ಬಿ ಪಿ, ಹೃದಯ ರೋಗ ಮತ್ತು ಸ್ಟ್ರೋಕ್ ಅಪಾಯವನ್ನ ಹೆಚ್ಚಿಸ್ತದೆ. ಇದನ್ನ ಮೆಟಬಾಲಿಕ್ ಸಿಂಡ್ರಮ ಅಂತ ಹೇಳಿ ಕರೀತಾರೆ. ಈ ಒಂದು ವಿಷಯವಾಗಿ ನಮ್ಮೊಟ್ಟಿಗೆ doctor ವರಲಕ್ಷ್ಮಿ ಅವರಿದ್ದಾರೆ. ಅವ್ರ ಮೂಲಕ ಇನ್ನು ಅನೇಕ ಮಾಹಿತಿಗಳನ್ನ ನಾವು ಪಡೆದುಕೊಳ್ಳೋಣ. ಮೊದಲನೇದಾಗಿ ಮ್ಯಾಮ್, ಮೆಟಬಾಲಿಕ್ ಸಿಂಡ್ರೋಮ ಅಂದ್ರೆ ಏನು? ಮೆಟಬಾಲಿಕ್ ಸಿಂಡ್ರೋಮ್ಗೆ ಕಾರಣಗಳೇನು ಮ್ಯಾಮ್?
Thank you. ನೀವು ಹೇಳಿದ್ದು ಕರೆಕ್ಟ್ ವೀಣಾ ಅವರೇ. ಇದೊಂದು ಸಮಸ್ಯೆಗಳ ಗುಂಪು. ಮತ್ತೆ ಈ ಮೆಟಬಾಲಿಕ್ ಸಿಂಡ್ರೋಮ್ ತುಂಬಾ ಜನರಿಗೆ ಇದರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ. ನಾವು ಇದನ್ನ ಇಂಡಿವಿಜುವಲ್ ಕಂಡೀಷನ್ಸ್ ಅಂದ್ರೆ ಇವಾಗ ಡಯಾಬಿಟೀಸ್ ಆಗ್ಬೋದು, ಬಿ ಪಿ ಆಗ್ಬೋದು, ಅಥವಾ ನಮ್ಮ ದೇಹದಲ್ಲಿ ಕೊಬ್ಬಿನಾಂಶ ಜಾಸ್ತಿ ಇರೋದು, ತೂಕ ಜಾಸ್ತಿ ಇರೋದು, ಇದೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಜನರಿಗೆ ಒಂದು ತಿಳುವಳಿಕೆ ಉಂಟು. ಬಟ್ ಇದು ಒಟ್ಟಾಗಿ ಆ ಒಂದು ಗುಂಪಲ್ಲಿ ಕಾಣಿಸಿಕೊಂಡ್ರೆ heart ಗೆ ಮತ್ತೆ ಬ್ರೈನ್ ಅಲ್ಲಿ ಸ್ಟ್ರೋಕ್ ಆಗೋ ಚಾನ್ಸಸ್ ಜಾಸ್ತಿ. ಆದ್ರಿಂದ ಈ ಮೆಟಬಾಲಿಕ್ ಸಿಂಡ್ರೋಮ್ ಬಗ್ಗೆ ಒಂದ್ ಸ್ವಲ್ಪ ತಿಳುವಳಿಕೆ ಇರೋದು ಒಳ್ಳೇದು. ಇದು ಒಂದು ಮಾತ್ರ ರೋಗ ಅಲ್ಲ, it is a group, a cluster of conditions. ಮತ್ತೆ ಇದನ್ನ ಒಂದು ಅರ್ಲಿಯರ್ ಆಗಿ prevention ಮಾಡೋದು ಸಾಧ್ಯತೆ ಉಂಟು. ಮ್ಯಾಕ್ಸಿಮಮ್ ನಾವ್ ಇದನ್ನ ಒಂದು ಚಿಕ್ಕ ವಯಸ್ಸಲ್ಲಿ ತರ್ಟಿ ಫೈವ್ ಫಾರ್ಟಿ ಒಳಗೆ ಬರದ ಹಾಗೆ ನಾವು ಒಂದು life ಸ್ಟೈಲ್ ಚೇಂಜಸ್ ಸ್ವಲ್ಪ ಮಾಡಿದ್ರೆ ನಮ್ಗೆ ಇದರಿಂದ ಡೆಫಿನೆಟ್ಲಿ ರಿಸ್ಕ್ ಅನ್ನ ಕಡಿಮೆ ಮಾಡ್ಬೋದು.
ಮುಖ್ಯವಾಗಿ because ನಮ್ಮ ದೇಶದಲ್ಲಿ ಮತ್ತೆ ಸೌತ್ ಏಷ್ಯಾದಲ್ಲಿ we are seeing ಸುಮಾರು ಜನರಿಗೆ heart ಅಟ್ಯಾಕ್ಸ್ ಆಗ್ತಾ ಉಂಟು, ಸ್ಟ್ರೋಕ್ಸ್ ಆಗ್ತಾ ಉಂಟು. ಬಟ್ ಇದೆಲ್ಲ ಆ ಮೊದ್ಲಿಗಿಂತ ಕಡಿಮೆ ವಯಸ್ಸ ವಯಸ್ಸಿನಲ್ಲಿ ಇರೋರಿಗೆ ಜಾಸ್ತಿ ಕಂಡು ಬರ್ತಾ ಇದೆ and it's a big concern. ಹಾಗಾಗಿ ಇದ್ರ ಬಗ್ಗೆ ಮಾತಾಡೋದು it is very very important. ನಮ್ಮ ಡೆವಲಪಿಂಗ್ ಕಂಟ್ರೀಸ್, ಪರ್ಟಿಕ್ಯುಲರ್ಲಿ ಇಂಡಿಯಾ ತಗೊಂಡ್ರು ರೇಟ್ಸ್ ಆಫ್ ಡಯಾಬಿಟೀಸ್ ಜಾಸ್ತಿ ಉಂಟು. ನಮ್ಮ ದೇಶವನ್ನ diabetes capital of the world ಅಂತಾನೂ ಹೇಳ್ತೇವೆ. It is very unfortunate, but statistics ನೋಡೋದಾದ್ರೆ ಜಗತ್ತಿನ ಎಲ್ಲಾ ಜನರನ್ನು ತಗೊಂಡ್ರೆ ಒಂದು ಒನ್ ಬಿಲಿಯನ್ ಗಿಂತ ಹೆಚ್ಚಾಗಿ ಜನರಿಗೆ ಮೆಟಬಾಲಿಕ್ ಸಿಂಡ್ರೋಮ್ ಉಂಟು. ಅದಕ್ಕೆ ಮುಖ್ಯ ಕಾರಣ ನಮ್ಮ ದೇಶದಲ್ಲಿ ನಾವು ನೋಡೋದಾದ್ರೆ ಈ ನಗರೀಕರಣ, ಅರ್ಬನೈಸೇಷನ್ ಅಂತ ಹೇಳ್ತೇವೆ, ಮತ್ತೆ ಜೀವನ ಶೈಲಿ, ಮತ್ತೆ ಎಕ್ಸರ್ಸೈಸ್ ಇಲ್ಲದೆ ಇರೋದು, ಆ ಇವೆಲ್ಲ ಕಾರಣ ಆಗ್ತವೆ. ಪರ್ಟಿಕ್ಯುಲರ್ಲಿ ಒಂದು ವೆಸ್ಟರ್ನೈಸ್ಡ್ life ಸ್ಟೈಲ್, ನಮ್ಮ ಹಳೆ ಕಾಲದ್ದು ಕಂಪೇರ್ ಮಾಡಿದ್ರೆ ವೆಸ್ಟರ್ನೈಸ್ಡ್ life ಸ್ಟೈಲ್ ತುಂಬಾ ತುಂಬಾ ಜನರಿಗೆ ಅರ್ಬನ್ ಅರ್ಬನ್ ಮೈಗ್ರೇಷನ್ ಆಗೋದ್ರಿಂದ, ಫ್ಯಾಮಿಲಿ ಸ್ಟ್ರಕ್ಚರ್ ಚೇಂಜ್ ಆಗೋದ್ರಿಂದ ಇದು ನಮ್ಮ health ಮೇಲೆ ತುಂಬಾ ಇಂಪ್ಯಾಕ್ಟ್ ಆಗ್ತದೆ. ಆ ಮತ್ತೆ ನಾವು ಬಿ ಎಂ ಐ ಅಂತಾನು ಹೇಳ್ತೇವೆ, base body mass index. Body mass index ಆ ಇದು ನಮ್ಮ ದೇಹದಲ್ಲಿ ಹೈಟ್ ಮತ್ತೆ ವೆಯ್ಟ್ ಇಟ್ಟು ಆ ಒಂದು ಕ್ಯಾಲ್ಕುಲೇಟ್ ಮಾಡೋದು. ಸೊ ಈ ಕ್ಯಾಲ್ಕುಲೇಷನ್ ನೋಡೋದಾದ್ರೆ ನಮ್ಮ ಸೌತ್ ಏಷ್ಯನ್ ಪಾಪ್ಯುಲೇಷನ್ ಅಲ್ಲಿ ವೆಸ್ಟರ್ನ್ ಗೆ ಕಂಪೇರ್ ಮಾಡಿದ್ರೆ ನಮ್ಮ ಬಿ ಎಂ ಐ ಕಡಿಮೆ, it is less. ಆಗಿದ್ರು ಕೂಡ ನಮ್ಮ ಹೈಟ್ ಸ್ವಲ್ಪ ಕಡಿಮೆ ಇರೋದ್ರಿಂದ heart ಗೆ ರಿಸ್ಕ್ ಜಾಸ್ತಿ ಆಗ್ತದೆ. ಸೊ ಇದ ಕಾರಣ ನಾವು ಪರ್ಟಿಕ್ಯುಲರ್ಲಿ ನಮ್ಮ ಆಹಾರ, ಎಕ್ಸಸೈಸ್ ಇದನ್ನೆಲ್ಲ ಸ್ವಲ್ಪ ಒಂದು ಟ್ವೆಂಟಿ ಫೈವ್ ತರ್ಟಿ ಇರುವಾಗ್ಲೇ ಸ್ವಲ್ಪ ಮಾನಿಟರ್ ಮಾಡಿ ರೆಗ್ಯುಲರ್ ಆಗಿ ಟೆಸ್ಟ್ ಎಲ್ಲ ಮಾಡಿದ್ರೆ ಈ ಮೆಟಬಾಲಿಕ್ ಸಿಂಡ್ರೋಮ್ ನ ಸ್ವಲ್ಪ ತಡೆಗಟ್ಬೋದು. ಇನ್ನೊಂದು ಕಾರಣಗಳಂತ ಹೇಳಿದ್ರೆ ನಾವು ಫ್ಯಾಮಿಲಿ ಹಿಸ್ಟ್ರಿ ಅಂತ ಹೇಳ್ತೇವೆ. ಆ ಕುಟುಂಬದಲ್ಲಿರೋರಿಗೆ ಡಯಾಬಿಟೀಸ್ ಹಿಸ್ಟ್ರಿ ಇರೋದು ಇದು ಒಂದು ಮುಖ್ಯ ಕಾರಣ. ಅದೇ ತರ blood pressure, high blood pressure, blood pressure ಎಲ್ಲರಿಗೂ ಇರ್ತದೆ. ಹೈ ಬ್ಲಡ್ ಪ್ರೆಷರ್ ಆಗೋದು, ಹೈಪರ್ ಟೆನ್ಷನ್ ಅಂತ ಹೇಳೋದು, ಇದು ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಇದ್ರೆ ನಾವು ಒಂದ್ ಸ್ವಲ್ಪ ಗಮನ ಕೊಡ್ಬೇಕು ಅದಕ್ಕೆ. ಆ ಮತ್ತೆ ಆ ತುಂಬಾ ಇಂಪಾರ್ಟೆಂಟ್ ರಿಸ್ಕ್ ಫ್ಯಾಕ್ಟರ್ ಅಂದ್ರೆ ನಮ್ಮ ದೇಹದ ತೂಕ, the weight. ಇವಾಗ ನಾವು ಇಂಡಿಯನ್ಸ್ ಸಿನಾರಿಯೋ ನೋಡಿದ್ರೆ ಅರ್ಬನ್ ಏರಿಯಾಸ್ ಅಲ್ಲಿ ಆಲ್ಮೋಸ್ಟ್ ಒನ್ ಥರ್ಡ್ ಪಾಪ್ಯುಲೇಷನ್ ಗೆ ಓವರ್ ವೇಟ್ ಇದ್ದಾರೆ. ಅಂಡ್ ಅದು ಹಾಗೆ ಬಿಟ್ರೆ ಒಬಿಸಿಟಿಗೆ ಚೇಂಜ್ ಆಗ್ತದೆ. ಒಬಿಸಿಟಿ ಇರೋದು ತುಂಬಾ ದೊಡ್ಡ risk factor for many conditions, particularly heart. ಮತ್ತೆ ನಮ್ಮ ಇಂಡಿಯನ್ ಬಾಡಿ ಟೈಪ್ ನೋಡಿದ್ರೆ ಒಂದು ಸೆಂಟ್ರಲ್ ಒಬಿಸಿಟಿ ಅಂತ ಹೇಳ್ತೇವೆ. ಈ ಹೊಟ್ಟೆ ಸುತ್ತ ಫ್ಯಾಟ್ ಸೇರ್ತದೆ, ಇದನ್ನ ಆಪಲ್ ಶೇಪ್ ಅಂತಾನು ಹೇಳ್ತೇವೆ. ಸೊ ಈ ಈ ಹೊಟ್ಟೆ ಸುತ್ತ ಇರೋ ಈ ಕೊಬ್ಬಿನಾಂಶ ಇದು heart ಗೆ ತುಂಬಾ ರಿಸ್ಕ್ ಜಾಸ್ತಿ ಮಾಡ್ತದೆ. ಆ ನಾವು ಇವಾಗ ನಮ್ಮ ಆಹಾರದ್ದು you know interest of people ನೀವು ನೋಡಿದ್ರೆ, ಇವನ್ ಯಂಗ್ ಪೀಪಲ್ ಮೊದ್ಲಿಕ್ಕಿಂತ ಮೊದ್ಲು ಮನೆಯಲ್ಲಿ ಕುಕ್ ಮಾಡಿ ತಿನ್ನೋದು ಜಾಸ್ತಿ ಇತ್ತು. ಇವಾಗ ಹೊರಗಿಂದ ತರೋದು, ಹೋಟೆಲ್ ಇಂದ ತರೋದು ಅಥವಾ ಬೇಕರಿ ಐಟಮ್ಸ್ ತಿನ್ನೋದು, ಇವೆಲ್ಲ they are very big risk for weight increase. So ಹಾಗಾಗಿ ಕೊಬ್ಬಿನಾಂಶ ಹೆಚ್ಚಿಸುತ್ತದೆ and it also puts a risk to the heart. ಈ ಈ ತರದ್ದು ಆಹಾರ ತಗೊಂಡ್ರೆ ನಮ್ಮ ಬಾಡಿಯಲ್ಲಿ ಇರೋ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ. ಕೊಲೆಸ್ಟ್ರಾಲ್ ಕೇಳಿರ್ಬೋದು ನೀವು.
Yes, ಹೌದು.
ಎಲ್ ಜನರಿಗೆ they think cholesterol is bad bad fat ಅಂತ. ಹಾಗೆ ಅಲ್ಲ, ಒಂದು ಒಂದು ಮಟ್ಟಕ್ಕೆ it is definitely required. ಬಾಡಿಯಲ್ಲಿ ಕೊಲೆಸ್ಟ್ರಾಲ್ is required. But ಇದು ಒಂದು ಟೂ ಹಂಡ್ರೆಡ್ ಮಿಲಿಗ್ರಾಮ್ ಗಿಂತ ಜಾಸ್ತಿ ಹೋದ್ರೆ it blood ಅಲ್ಲಿ ಕಾಣಿಸಿಕೊಂಡ್ರೆ it is a risk factor. ಮತ್ತೆ ಅದರ ಜೊತೆ ಟ್ರೈಗ್ಲಿಸರೈಡ್ಸ್ ಅಂತ ಹೇಳ್ತೀವಿ, ಅದು ಕೂಡ ಒಂದು ನಿಯಂತ್ರಣದಲ್ಲಿ ಇರ್ಬೇಕು. ಆ ನಮ್ಮ ದೇಹದಲ್ಲಿ ಒಳ್ಳೆ ಫ್ಯಾಟ್ಸ್ ಇರ್ತದೆ, ಹೈ ಡೆನ್ಸಿಟಿ ಲೈಪೋಪ್ರೋಟೀನ್ಸ್ ಅಂತ ಹೇಳ್ತೀವಿ, ಹೆಚ್ ಡಿ ಎಲ್ ಕೊಲೆಸ್ಟ್ರಾಲ್, ಇದು ಸ್ವಲ್ಪ ಜಾಸ್ತಿ ಇರ್ಬೇಕು. ಸೊ ರೆಗ್ಯುಲರ್ ಆಗಿ ನಾವು ನೋಡೋದಾದ್ರೆ ಮೆಟಬಾಲಿಕ್ ಸಿಂಡ್ರೋಮ್ ಇರೋರಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇರ್ತದೆ, ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಇರ್ತದೆ, ಬಟ್ ಹೆಚ್ ಡಿ ಎಲ್ ಕಡಿಮೆ ಇರ್ತದೆ. ಸೊ ಅದನ್ನ ಒಂದ್ ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಮತ್ತೆ ಎಕ್ಸರ್ಸೈಸ್, ಆ ಜೀವನ ಶೈಲಿ ಸುಮಾರು ಜನರಿಗೆ ಇಲ್ಲ. Exercise is not part of our life. ಅದು ಒಂದು ನಲ್ವತ್ತೈದು ವಯಸ್ಸಾದ್ಮೇಲೆ ಪೀಪಲ್ ಸ್ಟಾರ್ಟ್ ಥಿಂಕಿಂಗ್ ಬ್ಲಡ್ ಅಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತಾ ಉಂಟು, ಡಯಾಬಿಟೀಸ್ ಡಯಾಬಿಟೀಸ್ ಬರೋ ಹಾಗಿದೆ, ಬಿ ಪಿ ಬರೋ ಹಾಗಿದೆ, ಆವಾಗ ಎಕ್ಸರ್ಸೈಸ್ ಶುರು ಮಾಡ್ತೀವಿ. ಸೊ ಇದೆಲ್ಲ ನಾವು ಸ್ವಲ್ಪ ಬೇಗನೆ ಶುರು ಮಾಡಿದ್ರೆ ಒಳ್ಳೇದು. ಇನ್ನೊಂದು ಹ್ಯಾಬಿಟ್ಸ್, ಧೂಮಪಾನ, ಮದ್ಯಪಾನ ಇವೆಲ್ಲ, ಮತ್ತೆ ಸ್ಟ್ರೆಸ್ಫುಲ್ life ಸ್ಟೈಲ್, ಇವೆಲ್ಲ ಸೇರಿ ಮೆಟಬಾಲಿಕ್ ಸಿಂಡ್ರೋಮ್ಗೆ ಕಾರಣಗಳ.
ಓಕೆ. ಎರಡನೇ ಸೆಕೆಂಡ್ ಎರಡನೇ ಪ್ರಶ್ನೆ ma'am, diabetes and insulin resistance ಅಂದ್ರೆ ಏನು?
ಸೊ ಇದೆರಡಕ್ಕೂ ಒಂದು ಲಿಂಕ್ ಉಂಟು. ನಮ್ಮ ದೇಹದಲ್ಲಿ ಪ್ಯಾಂಕ್ರಿಯಸ್ ಅಂತ ಒಂದು ಆರ್ಗನ್ ಇದೆ, ಅದರಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗ್ತದೆ. ಇದು ಒಂದು ಹಾರ್ಮೋನ್. ಸೊ ಇದು ಒಂದು ಸರಿಯಾಗಿ it is not being produced ಅಥವಾ ಅದನ್ನ ಸರಿಯಾಗಿ ದೇಹದಲ್ಲಿ ಬಳಸ್ಲಿಕ್ಕೆ ಆಗ್ತಾ ಇಲ್ಲ. ಆ ಇದರಲ್ಲಿ ಸಂದರ್ಭದಲ್ಲಿ ಡಯಾಬಿಟೀಸ್ ಶುರು ಆಗ್ತದೆ. ಸೊ ನಮ್ಮ ಜೀವಕೋಶಗಳು, ಮಾಂಸಖಂಡ ಮತ್ತೆ ಕೊಬ್ಬು ಇರೋ ಕೊಬ್ಬು ಮತ್ತೆ ಲಿವರ್, ಇದರಲ್ಲಿ ಆ ಇದರ ಯೂಸ್ ರೆಸಿಸ್ಟೆನ್ಸ್ ನೋಡ್ತೇವೆ. ಆವಾಗ ಆ ನಮ್ಗೆ ಡಯಾಬಿಟೀಸ್ ಕಂಡು ಬರ್ತದೆ. ಆ ಮತ್ತೆ ಮತ್ತೆ ನಮ್ಗೆ ದೇಹ ಭಾರ ಜಾಸ್ತಿ ಆದ್ರೂ ಕೂಡ ಇನ್ಸುಲಿನ್ ರೆಸಿಸ್ಟೆನ್ಸ್ ಬರ್ಬೋದು because of obesity.
Okay. ಅತಿಯಾದ ದೇಹಭಾರ ಅಥವಾ ಒಬೆಸಿಟಿ ಇದರ ಪರಿಣಾಮ ದೇಹದ ಮೇಲೆ ಯಾವ ರೀತಿ ಉಂಟಾಗ್ತದೆ ಮ್ಯಾಮ್?
ಸೊ ನಾನು ಹೇಳಿದಾಗೆ ಫ್ಯಾಟ್ ಡೆಪೋಸಿಷನ್ ಜಾಸ್ತಿ ಆದಾಗ, ಈ ಸೆಂಟ್ರಲ್ ಒಬೆಸಿಟಿ ಅಂದ್ರೆ ಹೊಟ್ಟೆ ಸುತ್ತ ಈ ಫ್ಯಾಟ್ ಡೆಪೋಸಿಷನ್ ಆದಾಗ ಇನ್ಸುಲಿನ್ ರೆಸಿಸ್ಟೆನ್ಸ್ ಪ್ರಾರಂಭ ಆಗ್ತದೆ. ಆ ನಮ್ಗೆ ರಕ್ತದಲ್ಲಿರುವ ಈ ಸಕ್ಕರೆ ಅಂಶ ಇದನ್ನ ನಿಯಂತ್ರಿಸಲು ಕಷ್ಟ ಆಗ್ತದೆ ಬಾಡಿಗೆ.
ಹ್ಮ್.
ಆವಾಗ ರಕ್ತದಲ್ಲಿ ಶುಗರ್ ಲೆವೆಲ್ಸ್ ಜಾಸ್ತಿ ಆಗ್ತದೆ, ಆವಾಗ ಬ್ಲಡ್ ಶುಗರ್ ಜಾಸ್ತಿ ಆಗ್ತದೆ. ಅಂದ್ರೆ ಪ್ರೀ ಡಯಾಬಿಟೀಸ್ ಕಂಡೀಷನ್ ಆಗ್ಬೋದು. ಆ ಅದನ್ನ ಹಾಗೆ ಬಿಟ್ರೆ ರಿಸ್ಕ್ ಜಾಸ್ತಿ ಆಗಿ ಡಯಾಬಿಟೀಸ್ ಅಂತ ಕಾಣ್ಕೊಳ್ತದೆ. ಇದು ಒಂದು ವೆರಿ ಸ್ಲೋ ಡಿಸೀಸ್, ಗ್ರಾಜುವಲ್ ಆಗಿ ಕಾಣ್ಕೊಳ್ಳೋ ಕಾಯಿಲೆ. ಸೊ ಇಮಿಡಿಯೇಟ್ ಆಗಿ ಇವಾಗ ಡಯಾಬಿಟೀಸ್ ಶುರು ಆಯ್ತು ಅಂತ ನಮ್ಗೆ ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. So it takes many years. ಇದನ್ನ ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂತಾನು ಹೇಳ್ತೇವೆ, ಡಯಾಬಿಟೀಸ್, ಹೈಪರ್ ಟೆನ್ಷನ್ ಇವೆಲ್ಲ. ಸೊ ಸೊ ದೇಹದಲ್ಲಿ ಜಾಸ್ತಿ ಕೊಬ್ಬು ಸೇರ್ಕೊಂಡ್ರೆ ಅದರ ಪರಿಣಾಮವಾಗಿ ಕೊಲೆಸ್ಟ್ರಾಲು ಜಾಸ್ತಿ ಆಗ್ತದೆ, ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಆಗ್ತದೆ, ಹಾರ್ಟಿಗೆ ಇದು ತುಂಬಾ ರಿಸ್ಕ್ ಆಗ್ತದೆ. ಮತ್ತೆ ಆ ತೂಕ ಕಡಿಮೆ ಮಾಡೋದ್ರಿಂದ ನಮ್ಗೆ ಬೋತ್ ಡಯಾಬಿಟೀಸ್ ಮತ್ತೆ ಹೈಪರ್ ಟೆನ್ಷನ್ ಇವೆರ ಎರಡನ್ನು we can bring it to some degree of control in the beginning stages. So ನಮ್ಮ ಪರ್ಟಿಕ್ಯುಲರ್ಲಿ life ಸ್ಟೈಲ್ ಅದನ್ನ ಒಂದ್ ಸ್ವಲ್ಪ ಚೇಂಜ್ ಮಾಡ್ಕೊಂಡ್ರೆ it is very good. ಮತ್ತೆ ಕೊಲೆಸ್ಟ್ರಾಲ್ ಲೆವೆಲ್ಸ್ ಅಂತ ಹೇಳ್ತೇವೆ, ಇದು ಒಂದು ಟೂ ಹಂಡ್ರೆಡ್ ಮಿಲಿಗ್ರಾಮ್ಗಿಂತ ಕಡಿಮೆ ಇರೋದು ಒಳ್ಳೇದು. ಟ್ರೈಗ್ಲಿಸರೈಡ್ಸ್ ಅಂತ ಹೇಳಿದೆ, ಅದು ಕೂಡ ಒಂದು ಒನ್ ಫಿಫ್ಟಿ ಮಿಲಿಗ್ರಾಮ್ ಒಳಗೆ ಇರೋದು ಒಳ್ಳೇದು. ಹೆಚ್ ಡಿ ಎಲ್ ಸ್ವಲ್ಪ ಜಾಸ್ತಿ ಇದ್ರೆ ಒಳ್ಳೇದು. So H D L can should be slightly higher. ಅಂದ್ರೆ ಗಂಡಸರಲ್ಲಿ ಫಾರ್ಟಿ ಮಿಲಿಗ್ರಾಮ್ಗಿಂತ ಸ್ವಲ್ಪ ಜಾಸ್ತಿ ಇರೋದು, ಮತ್ತೆ ಹೆಂಗಸರಲ್ಲಿ ಫಿಫ್ಟಿ ಮಿಲಿಗ್ರಾಮ್ಗಿಂತ ಸ್ವಲ್ಪ ಜಾಸ್ತಿ ಇರೋದು ಹೆಚ್ ಡಿ ಎಲ್ ಆ ಅಂಶ ಒಳ್ಳೇದು. ಮತ್ತೆ ಬ್ಲಡ್ ಪ್ರೆಷರ್ ನಾವೆಲ್ಲ ಕೇಳಿರ್ಬೋದು, one twenty by eighty is considered normal. ಎಲ್ಲರಿಗೂ ಒನ್ ಟ್ವೆಂಟಿ ಬೈ ಏಯ್ಟಿ ಇರೋದಿಲ್ಲ, ಅದು ಒಂದು ರೇಂಜ್ ಅಲ್ಲಿ ಇರ್ತದೆ. ಬಟ್ ಅದನ್ನ ಒನ್ ತರ್ಟಿ ಮೇಲೆ ಸಿಸ್ಟಾಲಿಕ್ ಮತ್ತೆ ಏಯ್ಟಿ ಫೈವ್ ಡಯಾಸ್ಟಾಲಿಕ್ ಮೇಲೆ we should not allow it to go up. ಅದನ್ನ ಅದನ್ನು ಒಂದ್ ಸ್ವಲ್ಪ ಮ್ಯಾನೇಜ್ ಮಾಡಿದ್ರೆ then we can control high blood pressure. ಈ ಶುಗರ್ ಲೆವೆಲ್ಸ್ ನಮ್ಮ ವರ್ಲ್ಡ್ health ಆರ್ಗನೈಸೇಷನ್ ಅವರ ಪ್ರಕಾರ ಒನ್ ಟ್ವೆಂಟಿ ಸಿಕ್ಸ್ ಮಿಲಿಗ್ರಾಮ್ಗಿಂತ ಕಡಿಮೆ ಇರಬೇಕು ಫಾಸ್ಟಿಂಗ್ ಬ್ಲಡ್ ಶುಗರ್. ಅದನ್ನ ಒಂದ್ ಸ್ವಲ್ಪ ನಿಯಂತ್ರಣ ಮಾಡಿದ್ರೆ you can reduce the chances of diabetes. So ಈ ಎಲ್ಲ ಲಿಸ್ಟ್ ನೋಡ್ತಾ ಇದ್ದೀವಿ, so many different conditions, diabetes ಆಗ್ಬೋದು, ಹೈಪರ್ ಟೆನ್ಷನ್ ಆಗ್ಬೋದು, ಹೈ ಬಿ ಪಿ, ಮತ್ತೆ ಈ ಒಬಿಸಿಟಿ ಅಂದ್ರೆ ಕೊಬ್ಬಿನಾಂಶ ಜಾಸ್ತಿ ಇರೋದು, ತೂಕ ಜಾಸ್ತಿ ಇರೋದು, ಆ ಇವೆಲ್ಲ ಈ ಲಿಸ್ಟ್ ಅಲ್ಲಿ ಇರೋ ಎಲ್ಲದು ಎಲ್ಲ ಸೇರಿ ಒಂದು ಮೂರು ಮೂರು ಕಂಡೀಷನ್ಸ್ ಇದ್ರೆ ಅದನ್ನ ಮೆಟಬಾಲಿಕ್ ಸಿಂಡ್ರೋಮ್ ಅಂತ ಒಂದು ಡಯಾಗ್ನೋಸಿಸ್.
ಓಕೆ, ಡಯಾಬಿಟಿಸ್ನ ಲಕ್ಷಣಗಳೇನು ma'am?
Just get that, sorry. So ಮೂರು ಇಂಪಾರ್ಟೆಂಟ್ ಲಕ್ಷಣಗಳು ಕಾಣ್ಕೊಳ್ತವೆ. ಒಂದು, ತುಂಬಾ ಬಾಯಾರಿಕೆ ಆಗೋದು. ಆ ನಮ್ಗೆ ರೆಗ್ಯುಲರ್ ಆಗಿ ಆ ನೀರ್ ಕುಡಿಲಿಕ್ಕೆ ಆ ಫೀಲಿಂಗ್ ಬರೋದಕ್ಕಿಂತ ಜಾಸ್ತಿ we feel very thirsty, ತುಂಬಾ ಬಾಯಾರಿಕೆ ಮತ್ತೆ ತುಂಬಾ ಹಸಿವು ಆಗೋದು. ಸೊ ಅದು ಕೂಡ ಒಂದು ಸಿಂಪ್ಟಮ್. ಆ ಅದರ ಜೊತೆ ತುಂಬಾ ಮೂತ್ರ ವಿಸರ್ಜನೆ ಜಾಸ್ತಿ ಆಗೋದು. ಈ ಮೂರು ಸಿಂಪ್ಟಮ್ಸ್ ಪರ್ಟಿಕ್ಯುಲರ್ಲಿ ಡಯಾಬಿಟೀಸ್ ಅಲ್ಲಿ ಕಾಣ್ಕೊಳ್ತದೆ. ನಾವ್ ಇದನ್ನ ಪಾಲಿಡಿಪ್ಸಿಯಾ ಅಂದ್ರೆ ತುಂಬಾ ಬಾಯಾರಿಕೆ ಆಗೋದು, ಪಾಲಿಫೇಜಿಯಾ ತುಂಬಾ ಹಸಿವಾಗೋದು, ಮತ್ತೆ ಪಾಲಿ ಯೂರಿಯಾ ಅಂದ್ರೆ ಮೂತ್ರ ವಿಸರ್ಜನೆ ಜಾಸ್ತಿ ಆಗೋದು. These are classical symptoms of diabetes. ಅದರ ಜೊತೆ ತುಂಬಾ ಆಯಾಸ ಆಗೋದು, ಟಯರ್ಡ್ ಆಗೋದು, ಮೊದಲ ತರ ಕೆಲಸ ಮಾಡದೆ ಮಾಡ್ಲಿಕ್ಕೆ ಆಗೋದಿರೋದು, all of these are general symptoms for diabetes. ಮತ್ತೆ ಅದರ ಜೊತೆ ನಾವು if it is sugar levels ಜಾಸ್ತಿ ಇದ್ರೆ we may find sudden weight loss ಆಗೋದು. ನಮ್ಗೆ ತುಂಬಾ ಹಸಿವು ಆಗ್ತದೆ, ತುಂಬಾ ತಿಂತೇವೆ, ಬಟ್ ವೇಟ್ ಲಾಸು ಆಗ್ತದೆ by the side of it. So ಅದೊಂದು ಕನ್ಸರ್ನ್. ಇನ್ನೊಂದು, ಚರ್ಮದಲ್ಲಿ ಇನ್ಫೆಕ್ಷನ್ಸ್ ಜಾಸ್ತಿ ಆಗ್ತವೆ, because blood ಅಲ್ಲಿ ಶುಗರ್ ಜಾಸ್ತಿ ಇರೋದ್ರಿಂದ ಚರ್ಮದಲ್ಲಿ ಇನ್ಫೆಕ್ಷನ್ಸ್ ಕಾಣ್ತವೆ. ಏನಾದ್ರೂ ಗಾಯ ಇದ್ರೆ it will take a long time to heal, ಬೇಗ ವಾಸಿ ಆಗೋದಿಲ್ಲ.
Hmm.
So these are all symptoms of diabetes. Yes, but ಅದರ ಜೊತೆ ನಾವು ಬ್ಲಡ್ ಟೆಸ್ಟ್ ಮಾಡಿ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್.
Okay.
ಇವಾಗ ಬ್ಲಡ್ ಟೆಸ್ಟ್ ಮಾಡಿದ್ರೆ ಫಾಸ್ಟಿಂಗ್ ಬ್ಲಡ್ ಶುಗರ್ ಅಂತ ಇದೆ, ಪೋಸ್ಟ್ ಪ್ರಾಂಡಿಯಲ್ ಬ್ಲಡ್ ಶುಗರ್ ಅಂತ ಇದೆ, ಮತ್ತೆ ಮೂರ್ ತಿಂಗಳಿಗೆ ಒಂದ್ಸತಿ H B A one C ಅಂತ ಒಂದು ಬ್ಲಡ್ ಟೆಸ್ಟ್ ಇದೆ. ಇವಾಗ ಫಾಸ್ಟಿಂಗ್ ಬ್ಲಡ್ ಶುಗರ್ ಹೇಗೆ ಮಾಡೋದಂದ್ರೆ, ರಾತ್ರಿ ಊಟ ಮಾಡಿದ್ಮೇಲೆ ಬೆಳಿಗ್ಗೆ ಕಾಫಿ ತಿಂಡಿ ಏನು ಮಾಡದೆ ಹೋಗಿ ಬ್ಲಡ್ ಟೆಸ್ಟ್ ಮಾಡೋದು ಖಾಲಿ ಹೊಟ್ಟೆಯಲ್ಲಿ. ಅದು less than one twenty six ಇರ್ಬೇಕು. ಆಕ್ಚುಲಿ ಹಂಡ್ರೆಡ್ ಇಂದ ಒನ್ ಟ್ವೆಂಟಿ ಸಿಕ್ಸ್ ಅದು ಕೂಡ ಒಂದು ಪ್ರೀ ಡಯಾಬಿಟಿಕ್ ಕಂಡೀಷನ್ ಅಂತ ಹೇಳ್ತೇವೆ. ಸೊ ಐಡಿಯಲಿ ಹಂಡ್ರೆಡ್ ಒಳಗೆ ಇದ್ರೆ it is better. ಮತ್ತೆ ಪೋಸ್ಟ್ ಪ್ರಾಂಡಿಯಲ್ ಅಂದ್ರೆ ಇವಾಗ ಫಾಸ್ಟಿಂಗ್ ಬ್ಲಡ್ ಶುಗರ್ ಮಾಡಿದ ಮೇಲೆ ಟೂ ಅವರ್ಸ್ ಒಂದ್ ತಿಂಡಿ ಮಾಡ್ಬಿಟ್ಟು ಟೂ ಅವರ್ಸ್ ಬಿಟ್ಟು ಮತ್ತೆ ಬ್ಲಡ್ ಟೆಸ್ಟ್ ಮಾಡಿದಾಗ ಅದೊಂದು ಟೂ ಹಂಡ್ರೆಡ್ ಗಿಂತ ಕಡಿಮೆ ಇರೋದು ಒಳ್ಳೇದು. ಮತ್ತೆ H B A one C ಅಂತ ಇದು ಮೂರ್ ತಿಂಗಳಿಗೆ ಒಂದ್ಸತಿ ಟೆಸ್ಟ್ ಮಾಡೋದು. ಸೊ ಅದು ನಾರ್ಮಲ್ ಲೆವೆಲ್ಸ್ ಅಂದ್ರೆ five point seven, six point five ಮೇಲೆ ಆದ್ರೆ ಅದು ಡಯಾಬಿಟೀಸ್ಗೆ ಒಂದು important indicator.
Okay. High blood pressure ಇಂದ ಉಂಟಾಗುವಂತಹ ಅಪಾಯಗಳು ಏನು ma'am?
Yes, high blood pressure ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಹೇಳಿದ್ನಲ್ಲ, ಒನ್ ಟ್ವೆಂಟಿ ಬೈ ಏಯ್ಟಿ ಆ ರೇಂಜ್ ಅಲ್ಲಿ ಇದ್ರೆ it is good for the body.
Hmm.
So elevated blood pressure ಅಂದ್ರೆ one twenty to one twenty nine ಮತ್ತೆ ಲೆಸ್ ದೆನ್ ಏಯ್ಟಿ, ಅದನ್ನ ಎಲಿವೇಟೆಡ್ ಅಂತ ಹೇಳ್ತೇವೆ. It is ideal ನಾವು ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಮಾಡೋದು, ವ್ಯಾಯಾಮ ಮಾಡೋದು, ಅದೆಲ್ಲ ಸ್ವಲ್ಪ ಮಾಡಿದ್ರೆ ಅದು ಕಡಿಮೆ ಆಗ್ತದೆ. life ಸ್ಟೈಲ್ ಚೇಂಜಸ್, ಮದ್ಯಪಾನ, ಧೂಮಪಾನ ಅದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿದ್ರೆ it can come under control. ಮತ್ತೆ ಹೈಪರ್ ಟೆನ್ಷನ್ ಫಸ್ಟ್ ಸ್ಟೇಜ್ ಆಗೋದು ಒನ್ ತರ್ಟಿ ಮೇಲೆ, ಒನ್ ತರ್ಟಿ ಮಿಲಿಗ್ರಾಮ್ಗಿಂತ ಮೇಲೆ, ಏಯ್ಟಿ ಫೈವ್ ಡೈಸ್ಟಾಲಿಕ್ ಮೇಲೆ, ಅದನ್ನ we call it hypertension first stage. So ಇದರ ಸಿಂಪ್ಟಮ್ಸ್ ನಮ್ಗೆ ಸಿಂಪಲ್ ಥಿಂಗ್ಸ್ ಲೈಕ್ ತಲೆನೋವು ಬರೋದು, ತಲೆ ಸುತ್ತು ಬರೋದು.
ಹ್ಮ್
So these can be the first starting symptoms. ಅಥವಾ ಕಣ್ಣಲ್ಲಿ ಸ್ವಲ್ಪ ಬ್ಲರಿಂಗ್ ಆಗೋದು, ಕಣ್ ಸರಿಯಾಗಿ ಕಾಣೋದಿಲ್ಲ, ಮತ್ತೆ ನೆನಪಾಗೋದು, ನೆನಪು ಶಕ್ತಿ ಸ್ವಲ್ಪ ಕಡಿಮೆ ಆಗೋದು, ಸಡನ್ ಆಗಿ ಎಲ್ಲಿದ್ದೀವಿ ಅಂತ ಒಂದು ಡಿಸ್ಟರ್ಬೆನ್ಸ್ ಆಗೋದು. ಆ ಒಬ್ಬೊಬ್ರಿಗೆ ಹೈ ಹೈಯರ್ ಬ್ಲಡ್ ಪ್ರೆಷರ್ ಆದಾಗ ಎದೆ ನೋವು ಬರೋದು ಅಥವಾ ಎದೆ ಬಡಿತ, ಒಬ್ಬೊಬ್ರಿಗೆ ಮೂಗಿನಲ್ಲಿ ರಕ್ತ ಸೋರ್ತದೆ. So these are all regular symptoms. ಎಲ್ಲರಿಗೂ ಎಲ್ಲ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, but it can show up like that.
ಹ್ಮ್
ಇದನ್ನೆಲ್ಲ ಹಾಗೆ if we neglect, ಒಂದ್ ಸ್ವಲ್ಪ ಡಿನೈಲ್ ಅಲ್ಲಿ ಇದ್ದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ಮತ್ತೆ ಕಾಂಪ್ಲಿಕೇಶನ್ಸ್ ಬರ್ಬೋದು. ಒಂದು heart ಅಟ್ಯಾಕ್ಸ್ ಆಗ್ಬೋದು, ಹೃದಯದಾಘಾತ, ಅಥವಾ ಸ್ಟ್ರೋಕ್ಸ್ ಆಗ್ಬೋದು. ಸ್ಟ್ರೋಕ್ಸ್ ಅಂದ್ರೆ ಬ್ರೈನ್ ಅಲ್ಲಿ ನಮ್ಗೆ ಆ ಈ ರಕ್ತನಾಳಗಳಿಂದ ಪ್ರಾಬ್ಲಮ್ ಆಗ್ತದೆ, ರಕ್ತ ಓಟ ಸರಿ ಆಗೋದಿಲ್ಲ. ಸೊ ಆ ಟೈಮಲ್ಲಿ ಸ್ಟ್ರೋಕ್ ಆಗ್ತದೆ. ಅಥವಾ ಕಿಡ್ನಿ ಫೇಲಿಯರ್ ಆಗ್ಬೋದು, that is also a very important concern. ಕಣ್ಣಿನ ತೊಂದರೆ ಇದ್ರೆ if we don't take care of it, that can lead to vision loss, loss of vision ಕೂಡ ಆಗ್ಬೋದು.
ಹೃದಯಾಘಾತ ಅಂದ್ರೆ ಏನು ಮ್ಯಾಮ್?
ಸೊ ಇದು ಜನರಲ್ ಆಗಿ ನಮ್ಗೆ heartattack ಅಂತ we understand. ಹೃದಯಾಘಾತ ಅಂದ್ರೆ heart ಸಡನ್ ಆಗಿ it stops functioning. So ವಿಶ್ವಾದ್ಯಂತ ನೋಡ್ಲಿಕ್ಕೆ ಹೋದ್ರೆ ನಮ್ಗೆ ಆ ಇದು ಒಂದು ಜನರ ಮರಣಕ್ಕೆ it is a very big reason, heart attacks. ಮತ್ತೆ ನಮ್ಮ ದೇಶದಲ್ಲಿ ದೇಶದಲ್ಲಿ ಕೂಡ heart attacks, particularly even among young people, ಯುವ ಜನರಲ್ಲಿ ಕೂಡ ಇದು ಇವಾಗ ಕಂಡು ಬರ್ತಾ ಇದೆ. So it is becoming a reason for concern. So heart ಇಂದ ನಮ್ಗೆ ದೇಹದ ಎಲ್ಲಾ ಭಾಗಗಳಿಗೆ ಬ್ಲಡ್ ಪಂಪ್ ಪಂಪ್ ಆಗ್ತದೆ. ಇದು ಆಕ್ಸಿಜನೇಟೆಡ್ ಅಲ್ವಾ, ಆಕ್ಸಿಜನೇಟೆಡ್ ಬ್ಲಡ್ ಪಂಪ್ ಆಗ್ತದೆ. ಬಟ್ heart ಗೆ ಬ್ಲಡ್ ಸಪ್ಲೈ ಅಂದ್ರೆ ಕೊರೋನರಿ ಆರ್ಟರೀಸ್ ಅಂತ ಹೇಳ್ತೀವಿ, ಅದು ಚಿಕ್ಕ ರಕ್ತನಾಳಗಳು. ಆ ಮತ್ತೆ ನಮ್ಮ ದೇಹದಲ್ಲಿ ಇವಾಗ ನಾನು ಹೇಳಿದಾಗೆ ಕೊಬ್ಬಿನಾಂಶ ಜಾಸ್ತಿ ಆದ್ರೆ ಆ ಕೊಲೆಸ್ಟ್ರಾಲ್ ಇಂದ ಆ ರಕ್ತನಾಳದ ಒಳಗೆ ಫ್ಯಾಟ್ ಡೆಪಾಸಿಟ್ ಆಗ್ತದೆ, ಆಗ ಬ್ಲಾಕೇಜ್ ಬರ್ತದೆ. ಸೊ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಈ ರಿಸ್ಕ್ ಜಾಸ್ತಿ ಆಗ್ತದೆ. So it is a very important risk factor because ಇದು ಟೈನಿ ಆರ್ಟರೀಸ್.
ಸೊ ಇದು ಬ್ಲಾಕೇಜ್ ಬಂದಾಗ heartattack ಆಗ್ಬೋದು. ಸೊ ಇದರ ಸಿಂಪ್ಟಮ್ಸ್ ಹೇಗೆ ಅಂದ್ರೆ, ನಮ್ಗೆ ಆ ಉಸಿರಾಡ್ಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತದೆ, ಎದೆ ನೋವು ಬರ್ತದೆ, ಮತ್ತೆ ಈ ಭುಜ, ಲೆಫ್ಟ್ ಹ್ಯಾಂಡ್ ಮತ್ತೆ ಶೋಲ್ಡರ್, ಕತ್ತಿಗೆ ಇಲ್ಲೆಲ್ಲ ನೋವು ಸ್ಪ್ರೆಡ್ ಆಗ್ಬೋದು. ಸೊ ಈ ತರ ಸಿಂಪ್ಟಮ್ಸ್ ಏನಾದ್ರೂ ಇದ್ರೆ ಇಮಿಡಿಯೇಟ್ ಆಗಿ doctor ಹತ್ರ ತೋರ್ಸೋದು ಒಳ್ಳೇದು. ಇನ್ನೊಂದು, ಒಬ್ಬೊಬ್ರು ಗ್ಯಾಸ್ಟ್ರೈಟಿಸ್ ಅಂತ ಅನ್ಕೊಳ್ತಾರೆ. ಸೊ ಅದನ್ನ ರೂಲ್ ಔಟ್ ಮಾಡೋದು, it is better to go to the doctor rather than ಮನೆಯಲ್ಲಿದ್ದು self medication ಮಾಡ್ಕೊಳ್ಳೋದು. It is a little bit risky. ಹೇಗೆ ನಮ್ಮ ಕಿಚನ್ ಸಿಂಕ್ ಅಲ್ಲಿ ಒಂದು ವೇಸ್ಟ್ ಕಂಟಿನ್ಯೂಸ್ ಆಗಿ ಅಕ್ಯುಮುಲೇಟ್ ಆದ್ರೆ ಹೇಗೆ ಬ್ಲಾಕ್ ಆಗ್ತದೆ, ಅದೇ ತರ ಈ ಈ ಚಿಕ್ಕ ನಾಳಗಳಲ್ಲಿ there can be blockage. So we have to really take care. ಮತ್ತೆ ನಮ್ಮ ನಾನು ಹೇಳಿದಾಗೆ ಈ ಜೀವನ ಶೈಲಿ ಮತ್ತೆ ವ್ಯಾಯಾಮ ಇವೆಲ್ಲ ಕಂಟಿನ್ಯೂಸ್ ಆಗಿ ನಾವು ಒಂದು life ಸ್ಟೈಲ್ ಒಂದ್ ಸ್ವಲ್ಪ ಚೇಂಜ್ ಮಾಡಿದ್ರು it makes a lot of impact on the heart.
Okay, ಯಾವ ವಯಸ್ಸಿನಿಂದ ವಾರ್ಷಿಕ ಆರೋಗ್ಯನ ತಪಾ ತಪಾಸಣೆ ಆರಂಭಿಸಬೇಕು ಮ್ಯಾಮ್?
ಸೊ ಸಾಮಾನ್ಯವಾಗಿ ಮೊದ್ಲೆಲ್ಲ ನಾವು ಒಂದು ಫಾರ್ಟಿ ಇಯರ್ಸ್ ಮೇಲೆ ಆನ್ಯುವಲ್ ವರ್ಷಕ್ಕೆ ಒಂದ್ಸತಿ ಹೋಗಿ ಬ್ಲಡ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ವಿ ಯೂಸ್ ಟು ಅಡ್ವೈಸ್. ಇವಾಗ ಇವೆಲ್ಲ ಪ್ರಾಬ್ಲಮ್ಸ್ ಸ್ವಲ್ಪ ಕಡಿಮೆ ವಯಸ್ಸಲ್ಲೂ ಕಂಡು ಬರ್ತಾ ಇದೆ.
ಹ್ಮ್.
ಹಾಗಾಗಿ ಒಂದು ಮೂವತ್ ವರ್ಷಕ್ಕೇನೆ ಆನ್ಯುವಲ್ ವರ್ಷಕ್ಕೆ ಒಂದ್ಸತಿನಾದ್ರೂ ಹೋಗಿ ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೇದು.
ಹ್ಮ್.
ಆಮ್ ಸೊ ಎಸ್ಪೆಷಲಿ ಮನೆಯಲ್ಲಿ ಯಾರಿಗಾದ್ರೂ ಫ್ಯಾಮಿಲಿ ಹಿಸ್ಟ್ರಿ ಇದ್ರೆ, ಡಯಾಬಿಟೀಸ್ ಇದೆ, ಬಿ ಪಿ ಇದೆ, ಆ, ಮತ್ತೆ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇದೆ, ಆ ಸ್ವಲ್ಪ ವೆಯ್ಟ್ ಜಾಸ್ತಿ ಇರೋರು, ಇವರೆಲ್ಲ they should take a little bit more care and start testing early. ತಜ್ಞರು ಹೇಳೋದು ಟ್ವೆಂಟಿ ಫೈವ್ ಇಯರ್ಸ್ ಇಂದಾನೆ if you can start testing it is good. ಆದ್ರೆ ಮಾಡ್ಬೋದು, it is good.
ಹ್ಮ್. Okay, ಮಹಿಳೆಯರಲ್ಲಿ ಐವತ್ತು ವರ್ಷಗಳ ನಂತರ ಅಪಾಯ ಏನಕ್ಕೆ ಹೆಚ್ಚಾಗ್ತದೆ ಮ್ಯಾಮ್?
ಸೊ ಮಹಿಳೆಯರಲ್ಲಿ ಈ ಮೆನ್ಸಸ್ ಆಗ್ತದಲ್ಲ, ಸೊ ಮಂತ್ಲಿ ಸೈಕಲ್ ಆಗೋದು ಅದು ಎರಡು ಹಾರ್ಮೋನ್ಸ್ ನಿಯಂತ್ರಣ, ಲಾರ್ಜ್ಲಿ ಎರಡು ಹಾರ್ಮೋನ್ಸ್ ಇವೆ ಅದರಲ್ಲಿ, ಪ್ರೊಜೆಸ್ಟ್ರಾನ್ ಮತ್ತೆ ಈಸ್ಟ್ರೋಜನ್, ಪರ್ಟಿಕ್ಯುಲರ್ಲಿ ಈಸ್ಟ್ರೋಜನ್.
ಹಾ.
ಸೊ
ಹ್ಮ್.
ನಮ್ಗೆ ಮೆನೋಪಾಸ್ ಮುಟ್ಟು ನಿಂತಾಗ ಒಂದು ಫಾರ್ಟಿ ಫೈವ್ ಫಿಫ್ಟಿ ಆದ್ಮೇಲೆ ಆ ಈ ಹಾರ್ಮೋನ್ಸ್ ಕಡಿಮೆ ಆಗ್ತವೆ. ಸೊ ಈ ಹಾರ್ಮೋನ್ಸ್ ಮುಟ್ಟು ಸೈಕಲ್ ಮಾತ್ರ ಅಲ್ಲ, they are not only taking care of that, ನಮ್ಮ heart ಅನ್ನು ಕೂಡ ಪ್ರೊಟೆಕ್ಟ್ ಮಾಡ್ತವೆ. ಸೊ it is ಈ ಮೆನೋಪಾಸ್ ಆದ್ಮೇಲೆ ನಮ್ಗೆ heart ಪ್ರಾಬ್ಲಮ್ಸ್ ಬರೋ ರಿಸ್ಕ್ ಹೆಂಗಸರಲ್ಲಿ ಹೆಚ್ಚಾಗ್ತದೆ. ಮುಟ್ಟ ಇದು ಮೆನೋಪಾಸ್ ಆಗೋ ತನಕ ಗಂಡಸರಲ್ಲಿ heart conditions, blood high blood pressure ಬರೋ ಚಾನ್ಸಸ್ ರಿಸ್ಕ್ ಜಾಸ್ತಿ ಇರ್ತದೆ. ಒನ್ಸ್ ಮೆನೋಪಾಸ್ ಆದ್ಮೇಲೆ both men and women have same risk. So we have to take care.
hmm.
ನಾವು ನೋಡೋದಾದ್ರೆ ನಮ್ಮ ಇಂಡಿಯನ್ ವಿಮೆನ್ ಅಲ್ಲಿ ವೇಟ್ ಇಮಿಡಿಯೇಟ್ಲಿ ಆಫ್ಟರ್ ಮೆನೋಪಾಸ್ ಒಂದ್ ಸ್ವಲ್ಪ ಜಾಸ್ತಿ ಆಗ್ತದೆ. We we are more concerned about that generally in the you know
Weight increase ಎಲ್ಲರಲ್ಲೂ ಆಗುತ್ತಾ ಮ್ಯಾಮ್?
ಹೌದು, ಅಂದ್ರೆ ನಮ್ಮ it is basically ಹೈಟ್ ಜಾಸ್ತಿ ಆಗೋದಿಲ್ಲ ಅಲ್ಲ ಆಫ್ಟರ್ ಅನ್ ಏಜ್.
ಹಾ.
ಹೈಟ್ ಜಾಸ್ತಿ ಆಗದೆ ಇರೋದ್ರಿಂದ what ever we eat ಅದೊಂದು ಎಕ್ಸಸ್ ಇದ್ರೆ, ಆ, ಮತ್ತೆ ನಾವು ಎಕ್ಸರ್ಸೈಸ್ ಮಾಡಿ ಅದನ್ನ if we are not using it up, metabolism ಆಗ್ದ ಆಗದೆ ಇದ್ರೆ it continues to accumulate.
ಹ್ಮ್.
Particularly ನಮ್ಮ metabolism ಒಂದು ತರ್ಟಿ ಫೈವ್ ಆದ್ಮೇಲೆ ಸ್ವಲ್ಪ ಸ್ಲೋ ಆಗ್ತದೆ. ಸೊ ಆವಾಗ ನಮ್ಗೆ ವೇಟ್ ಜಾಸ್ತಿ ಆಗೇ ಆಗ್ತದೆ. So we have to take care. ನಮ್ಮ ಡಯಟ್ ಚೇಂಜ್ ಮಾಡ್ಬೇಕು. ಆ, ನಾವು ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಹೇಗೆ ತಿಂತಾ ಇದ್ವಿ ಅದೇ ತರ if we continue, it will continue to increase the weight. ಮತ್ತೆ ನಮ್ಮ ಆಹಾರ ಕೂಡ ಕಾರ್ಬೋಹೈಡ್ರೇಟ್ ಜಾಸ್ತಿ, ಅನ್ನ ಆ, ಮತ್ತೆ ಆ, ಈ ವೀಟ್ ಪ್ರಾಡಕ್ಟ್ಸ್ ಇದೆಲ್ಲ ನಾವು ಜಾಸ್ತಿ ತಿಂತೇವೆ. ಆಕ್ಚುಲಿ ಫ್ರೂಟ್ಸ್ ವೆಜಿಟೇಬಲ್ಸ್ ಜಾಸ್ತಿ ತಿನ್ಬೇಕು, ಆವಾಗ ನಮ್ಗೆ ವೇಟ್ ಮ್ಯಾನೇಜ್ ಮಾಡ್ಲಿಕ್ಕೆ ಸ್ವಲ್ಪ ಈಸಿ ಆಗ್ತದೆ. ಅಥವಾ ಈ ಧಾನ್ಯಗಳು, ಮಿಲೆಟ್ಸ್, ಹೋಲ್ ಗ್ರೇನ್ಸ್ ಅದನ್ನ ನಾವು ಯೂಸ್ ಮಾಡಿದ್ರೆ ನಮ್ಗೆ ವೇಟ್ ನಿಯಂತ್ರಣ ಸ್ವಲ್ಪ ಮಾಡ್ಬೋದು. ಬಟ್ ಅದ್ರ ಜೊತೆ ಎಕ್ಸರ್ಸೈಸ್ ಮತ್ತೆ ಇವೆಲ್ಲ ಹ್ಯಾಬಿಟ್ಸ್ ಇದೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು. ಸೊ ಮಹಿಳೆಯರಲ್ಲಿ ಆ ಒಂದು ಫಾರ್ಟಿ ಫೈವ್ ಫಿಫ್ಟಿ ತನಕ ಮೆನ್ಸಿಸ್ ಆಗ್ತದೆ. ಆ ಮೆನ್ಸಿಸ್ ಟೈಮ್ ಅಲ್ಲಿ ನಮ್ಗೆ ಎಸ್ಟ್ರೋಜನ್ ಮತ್ತೆ ಪ್ರೊಜೆಸ್ಟ್ರಾನ್ ಅಂತ ಎರಡು ಹಾರ್ಮೋನ್ಸ್ ಪರ್ಟಿಕ್ಯುಲರ್ ಆಗಿ ಅದನ್ನ ನಿಯಂತ್ರಣ ಮಾಡ್ತದೆ ಈ ಸೈಕಲ್ಸ್ ಅನ್ನು.
ಹಾ.
ಸೊ ಈ ಮುಟ್ಟು ನಿಂತಾಗ ಮೆನೋಪಾಸ್ ಅಂತ ಹೇಳೋ ಆ ಹಂತದಲ್ಲಿ ನಮ್ಮ ಈ ಎರಡು ಹಾರ್ಮೋನ್ಸ್ ಕಡಿಮೆ ಆಗ್ತವೆ. ಆ ನಾವು ರಿಸರ್ಚ್ ಅಲ್ಲಿ ನೋಡುವಾಗ ಗಂಡಸರಿಗೆ ಮತ್ತೆ ಹೆಂಗಸರಿಗೆ ಈ ಮೆನೋಪಾಸ್ ಟೈಮ್ ಆದ್ಮೇಲೆ ಆ ಹೆಂಗಸರಲ್ಲಿ ಎಷ್ಟು ರಿಸ್ಕ್ ಗಂಡಸರಲ್ಲಿ ಇದೆ heart ಪ್ರಾಬ್ಲಮ್ಸ್ ಗೆ, ಅದೇ ತರ ರಿಸ್ಕ್ ಬರ್ತದೆ. ಅದ್ ತನಕ ಈ ಎರಡು ಹಾರ್ಮೋನ್ಸ್ ಇರೋ ತನಕ ಆ ನಮ್ಗೆ heart ಗೆ ಒಂದು ಪ್ರೊಟೆಕ್ಷನ್ ಇರ್ತದೆ. ಸೊ ನಾವು ನೋಡೋದಾದ್ರೆ ಮೆನೋಪಾಸ್ ಆದ್ಮೇಲೆ ಹೆಂಗಸರಲ್ಲಿ ವೆಯ್ಟ್ ಸ್ವಲ್ಪ ಜಾಸ್ತಿ ಆಗ್ತದೆ. ಬಟ್ ಅದರ ಕೂಡ along with it you have all these other issues, other risk also increasing, particularly heart ಗೆ ಸ್ಟ್ರೈನ್ ಆಗೋದು because of increasing weight. ನಾವು ಅದನ್ನ ಒಂದು ಡೆಫಿನೆಟ್ ಆಗಿ ಗಮನ ಕೊಡ್ಬೇಕು. ಮತ್ತೆ ನಮ್ಮ ಆಹಾರ ಅದನ್ ಅದರ ಮೇಲೆ we have to pay more attention, ಮತ್ತೆ ಎಕ್ಸರ್ಸೈಸ್ ಮಾಡೋದ್ ಮೇಲೆ ಅಟೆನ್ಷನ್ ಇರ್ಬೇಕು. ಆಮ್ ಆಹಾರ ಅಂದ್ರೆ ನಮ್ಮ ರೆಗ್ಯುಲರ್ ಆಹಾರ, ಇಂಡಿಯನ್ ಡಯಟ್ ಅಂದ್ರೆ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರ್ತದೆ. ಇದರಲ್ಲಿ ಅನ್ನ, ಚಪಾತೀಸ್ ಆಗ್ಲಿ ಅದು ಕೂಡ ಕಾರ್ಬೋಹೈಡ್ರೇಟ್. ಬಟ್ ನಮ್ಮ ಒಂದು ಹೆಲ್ದಿ ಡಯಟ್ ಅಂದ್ರೆ ನಮ್ಗೆ ಸೊಪ್ಪು, ತರಕಾರಿ ಮತ್ತೆ ಫ್ರೂಟ್ಸ್, ಇದು ಅಟ್ಲೀಸ್ಟ್ ಹಾಫ್ ನಮ್ಮ ಪ್ಲೇಟ್ ಅಲ್ಲಿ half amount should be vegetables and fruits. ನಾವು ಹಾಗೆ ತಿನ್ನೋದಿಲ್ಲ. ಯೂಶಲಿ ಅನ್ನ ಜಾಸ್ತಿ ಇರ್ತದೆ ಅಥವಾ ಚಪಾತಿ ಆ ತರದ್ದು ಸೀರಿಯಲ್ಸ್ ಜಾಸ್ತಿ ಇರ್ತವೆ. ಸೊ ಒಂದು ಹೆಲ್ದಿ ಪ್ಲೇಟ್ ಅಂತ ಹೇಳಲಿಕ್ಕೆ ಹೋದ್ರೆ ಅರ್ಧಕ್ಕರ್ಧ ನಾವು ತರಕಾರಿ, ಆ ಇದು ಸ್ವಲ್ಪ ವೆಜಿಟೇಬಲ್ಸ್ ಮತ್ತೆ ಫ್ರೂಟ್ಸ್ ಇನ್ಕ್ಲೂಡ್ ಮಾಡ್ಕೊಂಡು, ಒಂದು ಪೋರ್ಷನ್ ಕಾರ್ಬೋಹೈಡ್ರೇಟ್ ನಮ್ಮ ಅನ್ನ ಅಥವಾ ಚಪಾತಿ ತಿನ್ಕೊಂಡು, ಒಂದು ಪೋರ್ಷನ್ ಪ್ರೋಟೀನ್, ಅದು ವೆಜಿಟೇರಿಯನ್ಸ್ ಅಲ್ಲಿ ಚೆನ್ನ ಆಗ್ಲಿ ಅಥವಾ ಪನ್ನೀರ್ ಆಗ್ಲಿ ಅಥವಾ ನಾನ್ ವೆಜಿಟೇರಿಯನ್ಸ್ ಅಲ್ಲಿ ಏನೇ what ever it is, ಒಂದು ಪೋರ್ಷನ್ you can have. ಮತ್ತೆ Curds ತಗೊಳ್ಳೋದು, ಇದು probiotic, it gives good gut related results. ಮತ್ತೆ ಸರಿಯಾಗಿ ನೀರ್ ತಗೊಳ್ಳೋದು, all of these are important. ಇವಾಗ ಬೇಕರಿ ಐಟಮ್ಸ್ ಅಥವಾ ಹೊರಗಿಂದ ತಂದ ಐಟಮ್ಸ್ ಅಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರ್ತದೆ, oil is much higher, sugar ಜಾಸ್ತಿ ಇರ್ತದೆ, ಫ್ಯಾಟ್ಸ್ ಜಾಸ್ತಿ ಇರ್ತದೆ. ಫಾಸ್ಟ್ ಫುಡ್ ಅಲ್ಲಿ ಈ ಮೂರ್ ಐಟಮೇ they focus on. ಅದು ಟೇಸ್ಟ್ ಇನ್ಕ್ರೀಸ್ ಮಾಡ್ಲಿಕ್ಕೆ ಅಂಡ್ ಫಾರ್ ಇದು ಸೆಲ್ಲಿಂಗ್ ಪರ್ಪಸ್. ಬಟ್ ನಾವು ಡೈಲಿ ಮತ್ತೆ ಅಥವಾ if we continue to consume on a regular basis also bakery items, ಇವೆಲ್ಲ they are not a good ಇದು ಪಾರ್ಟ್ ಆಫ್ ಡಯಟ್. ಇದನ್ನ you can use but very rarely, that is advice.
ಆರಂಭಿಕ ಹಂತದಲ್ಲಿ ಯಾವ ಪರೀಕ್ಷೆಗಳನ್ನ ಮಾಡಿಸ್ಬೇಕು ಮ್ಯಾಮ್?
ಸೊ ಮುಖ್ಯವಾಗಿ ಇವಾಗ ನಾವು ಆನ್ಯುವಲ್ ಬ್ಲಡ್ ಟೆಸ್ಟ್ ಮಾಡೋದಾದ್ರೆ we have to pay attention. ಒಂದು ಬ್ಲಡ್ ಶುಗರ್ಸ್ ರೆಗ್ಯುಲರ್ ಆಗಿ ಮಾನಿಟರ್ ಮಾಡಬೇಕು. ಬ್ಲಡ್ ಪ್ರೆಷರ್ ನಾವು doctor ಹತ್ರ ಹೋದಾಗ ಜನರಲಿ ಟೆಸ್ಟ್ ಮಾಡ್ತಾರೆ, but it is good to have it tested definitely. ಒಂದು ಫೋಕಸ್ ಮಾಡಿ ಇವೆರಡು you have to take care. ಇನ್ನೊಂದು ನಮ್ಮ ಲಿಪಿಡ್ ಪ್ರೊಫೈಲ್ ಅಂತ ಹೇಳ್ತೇವೆ, ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ಸ್ ಮತ್ತೆ high density lipoproteins H D L. ಮತ್ತೆ ಇನ್ನ ಎರಡು ಟೆಸ್ಟ್ ಇದೆ, L D L low density lipoproteins, ಅದು ಕೂಡ ಕಡಿಮೆ ಇರಬೇಕು. ವೆರಿ ಲೋ ಡೆನ್ಸಿಟಿ ಲೈಪೋಪ್ರೋಟೀನ್ಸ್ ಅಂತ ಹೇಳ್ತೀವಿ, ಅವು ಕೂಡ ಕಡಿಮೆ ಇರಬೇಕು. ಎಚ್ ಡಿ ಎಲ್ ಮಾತ್ರ ಸ್ವಲ್ಪ ಜಾಸ್ತಿ ಇದ್ರೆ ಒಳ್ಳೇದು. ಮತ್ತೆ ನಾವು ಮನೆ ಎಚ್ ಡಿ ಎಲ್ ಒಳ್ಳೆ ಕೊಲೆಸ್ಟ್ರಾಲ್ ಅಂತ ಹೇಳ್ತೇವೆ, ಹೈ ಡೆನ್ಸಿಟಿ ಲೈಪೋಪ್ರೋಟೀನ್.
ಎಚ್ ಡಿ ಎಲ್ ಅಂದ್ರೆ ಏನು ಮ್ಯಾಮ್? ಓಕೆ. ಹ್ಮ್.
ಅದೇ ನಾನು ಹೇಳಿದ್ನಲ್ಲ, ಎಲ್ಲಾ ಇದು ಫ್ಯಾಟ್ಸ್ ಎಲ್ಲ ಕೆಟ್ಟದ್ದಲ್ಲ, ನಮ್ಗೆ ಒಂದೊಂದು We need it.
ಹಾ.
ಆ ಅದಿದ್ರೆ ನಮ್ಮ heart ಗೆ ಪ್ರೊಟೆಕ್ಷನ್ ಆಗ್ತದೆ ಎಚ್ ಡಿ ಎಲ್ ಸ್ವಲ್ಪ ಜಾಸ್ತಿ ಇದ್ರೆ. ಮತ್ತೆ ನಾವು ಮನೇಲಿ ಮಾಡ್ಕೊಳ್ಬೋದು ಅಂತ ಒಂದು ಟೆಸ್ಟ್ ಇದೆ. ಇದು ನಮ್ಮ ಹೊಟ್ಟೆ ಆ ಸುತ್ತ ಇರೋ ಈ ಫ್ಯಾಟ್ ಅನ್ನ ನಾವು ಮೆಜರ್ ಮಾಡ್ಬೋದು. ಈ ಸುತ್ತಳತೆ ಒಂದು ಮೆಜರಿಂಗ್ ಟೇಪ್ ತಗೊಂಡು we can measure it at home. ಗಂಡಸರಲ್ಲಿ ninety centimetres ಗಿಂತ ಕಡಿಮೆ ಇರ್ಬೇಕು ಅಥವಾ ಫಾರ್ಟಿ ಇಂಚಸ್ ಗಿಂತ ಕಡಿಮೆ ಇರ್ಬೇಕು. ಹೆಂಗಸರಲ್ಲಿ ಏಯ್ಟಿ ಸೆಂಟಿಮೀಟರ್ಸ್ ಗಿಂತ ಕಡಿಮೆ ಇರ್ಬೇಕು ಅಥವಾ ತರ್ಟಿ ಇಂಚಸ್ ಗಿಂತ ಕಡಿಮೆ ಇರ್ಬೇಕು. ಸೊ ಅದು ನಾನು ಹೇಳಿದ್ನಲ್ಲ ಸೆಂಟ್ರಲ್ ಒಬೆಸಿಟಿ, ಅದರ ಒಂದು ಗುರುತು.
ಹ್ಮ್.
ಸೊ ನಾವು ಇದನ್ನ ಒಂದ್ ಸ್ವಲ್ಪ ಡಯಟ್ ಮತ್ತೆ ಎಕ್ಸರ್ಸೈಸ್ ಇಂದ ಮ್ಯಾನೇಜ್ ಮಾಡಿದ್ರೆ it can reduce heart ಮೇಲೆ ಬರೋ ಬರ್ಡನ್ ನ ಕಡಿಮೆ ಮಾಡ್ತದೆ ಫ್ಯಾಟ್ ಡೆಪಾಸಿಷನ್. ಇನ್ನೊಂದು ಇನ್ಸುಲಿನ್ ರೆಸಿಸ್ಟೆನ್ಸ್ ಕೂಡ it can reduce.
ಕೊನೆಯದಾಗಿ ಮ್ಯಾಮ್, ಈ ಒಂದು ಮೆಟಾ ಮೆಟಬಾಲಿಕ್ ಸಿಂಡ್ರೋಮ್ ಅನ್ನ ತಡೆಗಟ್ಟುವಿಕೆ ಹೇಗೆ?
ಸೊ ಆಹಾರ, ಜೀವನ ಶೈಲಿ, these and exercise, these are basics.
ನಾನು ಹೇಳಿದ ಹಾಗೆ ಒಂದು ಹೆಲ್ದಿ ಪ್ಲೇಟ್ ಅಲ್ಲಿ ಏನಿರ್ಬೇಕು ಆ ತರ ನಾವು ಊಟ ಮಾಡಿದ್ರೆ it will be a big help for the body to manage. Heart ಗೆ ಬರ್ಡನ್ ಸ್ವಲ್ಪ ಕಡಿಮೆ ಆಗ್ತದೆ, ಸ್ಟ್ರೋಕ್ ಬರೋ ಚಾನ್ಸಸ್ ಕಡಿಮೆ ಆಗ್ತದೆ, heart ಅಟ್ಯಾಕ್ಸ್ ಬರೋ ಚಾನ್ಸಸ್ ಕಡಿಮೆ ಆಗ್ತದೆ. ಹ್ಯಾಬಿಟ್ಸ್ ಒಂದ್ ಸ್ವಲ್ಪ ಮ್ಯಾನೇಜ್ ಮಾಡ್ಕೋಬೇಕು. ಸಿಗರೆಟ್ ಸ್ಮೋಕಿಂಗ್, ಧೂಮಪಾನ, ಮದ್ಯಪಾನ ಇವನ್ನೆಲ್ಲ we have to reduce. Stressful life style ಇದ್ರೆ ಅದನ್ನ how to overcome stress, ಅದು ಕೂಡ it is very important. ಒಂದ್ ಸ್ವಲ್ಪ ರಿಲ್ಯಾಕ್ಸೇಷನ್ ಮಾಡೋದು, ಎಕ್ಸರ್ಸೈಸ್ ಮಾಡೋದು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, these are all very relaxing activities. But ನಮ್ಮ ಅರ್ಬನ್ life ಸ್ಟೈಲ್ ನೋಡಕ್ ಹೋದ್ರೆ it is so many things have changed ಅಲ್ವಾ? So many things around work also ತುಂಬಾ ಸ್ಟ್ರೆಸ್ಫುಲ್ ಇರ್ತದೆ. ಸೊ ಇದು ನಾವು ಕಾನ್ಶಿಯಸ್ ಆಗಿ we have to try to include in our life. ಇನ್ನೊಂದು ನಿದ್ದೆ. So good sleep is very essential. So ಒಂದು seven to eight hours we have to try to get good sleep. ನಿಮ್ಗೆ ಫುಲ್ ನೈಟ್ ನಿದ್ದೆ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೂ ಡೇ ಟೈಮ್ ಅಲ್ಲಿ ಸ್ವಲ್ಪ ಕಾಂಪನ್ಸೇಟ್ ಮಾಡಿದ್ರೆ ಅದು ಒಳ್ಳೇದು. ಇನ್ನೊಂದು ಆಹಾರ ತಗೊಳ್ಳೋದು ಕ್ವಾಲಿಟಿ ಮಾತ್ರ ಅಲ್ಲ, ಕ್ವಾಂಟಿಟಿ ಆಲ್ಸೋ ಮ್ಯಾಟರ್ಸ್. ಮತ್ತೆ ಯಾವಾಗ ತಿಂತೇವೆ that also matters. ನಾವು ಲೇಟ್ ನೈಟ್ ತಿಂದ್ರೆ ನಮ್ಗೆ ಫ್ಯಾಟ್ ಡೆಪಾಸಿಷನ್ ಜಾಸ್ತಿ ಆಗ್ತದೆ. metabolism ಕಡಿಮೆ ಇರೋದ್ರಿಂದ ನೈಟ್ ಅಲ್ಲಿ ಫ್ಯಾಟ್ ಡೆಪಾಸಿಷನ್ ಜಾಸ್ತಿ ಆಗ್ತದೆ. ಸೊ it is better ಒಂದು ನೈನ್ ತರ್ಟಿ ಆದ್ಮೇಲೆ avoid eating. So these are basic things. ಇನ್ನೊಂದು ಎಕ್ಸಸೈಸ್, ವ್ಯಾಯಾಮ. ನಾವು ಒಂದು ಸ್ಮಾಲ್ ಚೇಂಜಸ್ ಇನ್ life, ಒಂದು ಬ್ರಿಸ್ಕ್ ವಾಕಿಂಗ್, ನಾವು ಒಂದು ವಾರದಲ್ಲಿ ಒಂದು five days at least thirty minutes to forty five minutes brisk ಆಗಿ ವಾಕ್ ಮಾಡೋದು, ಸ್ವಲ್ಪ ಕೈ ಕಾಲು ಅಲ್ಲಾಡ್ಸಿ, ಮತ್ತೆ ಒಂದ್ ಸ್ವಲ್ಪ if you can weight training ಮಾಡೋದು, cardiac cardio cardio exercises, aerobic exercises, ಇದು ನಾವು ಒಂದು ಇನ್ಕ್ಲೂಡ್ ಮಾಡ್ಕೊಂಡ್ರೆ we will feel so good. Mind ಅಲ್ಲಿ ಪೀಸ್ ಬರ್ತದೆ, but also body will benefit a lot. So ಇದೆಲ್ಲ these are small things ನಮ್ಗೆ we have to mindfully do it. That is what is important.
Ma'am, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಮೆಟಬಾಲಿಕ್ ಸಿಂಡ್ರಮ್ ಅಂದ್ರೆ ಏನು ಮತ್ತೆ ಅದನ್ನ ತಡೆಗಟ್ಟುವಿಕೆ ಏನು ಅನ್ನುವಂಥದ್ದನ್ನ ವಿವರವಾಗಿ ಈ ಒಂದು ವಿಷಯನ ನೀವು ನಮ್ಗೆ ತಿಳಿಸ್ಕೊಟ್ಟಿದ್ದೀರಿ. ಆ, ನಿಮ್ಗೆ ವಂದನೆಗಳು ma'am.
Thank you so much, Veena ಅವರೇ, and thank you to FEBA India once again. Thank you so much.
Okay. ವೀಕ್ಷಕರೇ, ಈ ಒಂದು ಕಾರ್ಯಕ್ರಮ ನಿಮ್ಗೆ ಅನೇಕ ಮಾಹಿತಿಗಳನ್ನ ತಂದುಕೊಟ್ಟಿದೆ ಅಂತ ನಾವು ನಂಬ್ತೇವೆ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ನಮ್ಗೆ ಕರೆ ಮಾಡಿ ತಿಳಿಸಬಹುದು. ನಮ್ಮ ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಆರು ಸೊನ್ನೆ ಆರು ನಾಲ್ಕು ಐದು ಮೂರು, double nine zero two six zero six four five three. ಧನ್ಯ.